ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು T V S X L hundred bike ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಸೆಲ್ಫ್ ಸ್ಟಾರ್ಟ್ bike ಆಗಿರುತ್ತೆ ವೀಕ್ಷಕರೇ. single owner ಗಾಡಿ, ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟ್ ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದರೆ ಓನರು ತಿಳ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನಿಮಗೆ ಇಷ್ಟ ಆಯಿತು ಅಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ, ನೀವು ಸಹ ಬೇಗ ವಿಡಿಯೋ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನಿಮ್ಮ ಫ್ರೆಂಡ್ಸ್ಗಳಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕು ಅನ್ಸಿದ್ರೆ ನಿಮ್ಗೆ ಈ ಗಾಡಿ ವಿಡಿಯೋಗಳಿಗೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಓಕೆ, ಹೇಳಿ, ಯಾವ್ದಾದ್ರು T V S X
ಅಣ್ಣ X L hundred.
X L hundred.
ಅಣ್ಣ.
ಯಾವ್ದು ಮಾಡಲು?
ಅಣ್ಣ, ಎರಡು ಸಾವಿರ ಹತ್ತೊಂಬತ್ತು ಮಾಡಲು, ಒಂಬತ್ತನೇ ತಿಂಗಳು.
ಓಕೆ, ಓನರ್ ಸಿಂಗಲ್ಲ ಏನು?
ಫಸ್ಟ್ನೇ ಓನರ್ ಅಣ್ಣ, ನಾನೇ ಓನರು.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಹತ್ತೊಂಬತ್ತು ಸಾವಿರ ಹೊಡೈತೆ ಅಣ್ಣ.
ಬರೀ ಹತ್ತೊಂಬತ್ತು ಸಾವಿರನಾ?
ಹಾಂ, B S four self starter.
Self ಅಂದರೆ ಬಟನ್ ಸ್ಟಾರ್ಟಾ?
ಹಾಂ ಹಾಂ ಅಣ್ಣ, button sir, self start.
Okay okay, ಟೈರೆಲ್ಲ ಹೆಂಗಿದಾವೆ?
ಎರಡು ಹೊಸ ಟೈರ್ ಅಣ್ಣ, ಹಾಕ್ಸಿ ಒಂದು ಮೂರು ತಿಂಗಳನ್ನ ಆಗಿರ್ಬೇಕು ಅಣ್ಣ. ಎರಡು ಟೈರು, ಎರಡು ಟ್ಯೂಬು.
ಹ್ಞೂ, ಎರಡು ಹೊಸವಿದ್ದಾವೆ.
ಹ್ಞೂ, ಮತ್ತು ಬ್ಯಾಟ್ರಿ ಹಾಕ್ಸಿ ಅಣ್ಣ ಒಂದು ವರ್ಷ ಆಗಿರ್ಬೇಕು ಅಣ್ಣ. ಅದು ನಾಲ್ಕು ವರ್ಷ ವಾರಂಟಿ ಅಣ್ಣ ಬ್ಯಾಟ್ರಿದು.
ಹಾಂ ಹಾಂ ಹಾಂ
ಸ್ಟ್ಯಾಂಡರ್ಡ್ ಬ್ಯಾಟ್ರಿ ಹಾಕ್ಸಿಲ್ಲ ಅಣ್ಣ, ಲೋಕಲ್ ಬ್ಯಾಟ್ರಿ ಹಾಕ್ಸಿಲ್ಲ.
ಹ್ಞೂ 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 ಓಕೆ, ಕಂಡೀಷನ್ ಎಲ್ಲ ಹೆಂಗಿದೆ?
ಹಾಂ ಹಾಂ, ಕಂಡೀಷನ್ ಸೂಪರ್ ಇದೆ ಅಣ್ಣ.
ಏನು ಪ್ರಾಬ್ಲಮ್ ಇಲ್ಲ ಇಂಜಿನು?
ಏನಿಲ್ಲ ಅಣ್ಣ.
ಹ್ಞೂ ಹ್ಞೂ ಡೆಂಟು, ಸ್ಕ್ರ್ಯಾಚು ಆ ಥರ ಏನಾದರೂ?
ಏನು ಭೀ ಇಲ್ಲ ಅಣ್ಣ ಗಾಡಿ ಅಣ್ಣ. ಯಾಕಂದ್ರೆ ಇಲ್ಲೇ ಲೋಕಲ್ ಅಷ್ಟೇ ಹೋಗಿರೋದು ಗಾಡಿ ಅಣ್ಣ ಅದು.
ಏನಿಲ್ಲ.
ಇಲ್ಲೇ ಒಂದು ಆರು ಐದು ಐದಾರು ಕಿಲೋಮೀಟ್ರು, ಆರು ಏಳು ಕಿಲೋಮೀಟ್ರು.
ಹಾಂ.
ಮತ್ತು ಮನೆಗೆ, ಹೊಲಕ್ಕೆ, ಮನೆಗೆ. ಮತ್ತೆ ಇದು ಬಿಟ್ಟರೆ ಮತ್ತೆ ಎಲ್ಲಿ ಲಾಂಗ್ ಹೊಡೆದಲ್ಲ ಗಾಡಿ ರೀ.
ಅದೇ ಅದೇ.
ಹ್ಞೂ
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಹಾಕ್ಸಿದ್ರಾ?
ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಇದೆ ಅಣ್ಣ. ಲೋನ್ ಪೇನ್ ಹಾಕ್ಸಿ ಫುಲ್ ಕ್ಯಾಶಲ್ಲಿ ತೊಗೊಂಡ್ರಿ ನಾವು.
ಓಕೆ, ಅಂದರೆ ಈಗ ಒರಿಜಿನಲ್ ಆರ್ ಸಿ ಕಾರ್ಡ್ ನಿಮ್ಮ ಕಡೆನೇ ಇದೆಯಾ?
ಹ್ಞೂ, ಒರಿಜಿನಲ್ ಹಾಕ್ಸಿ ನಮ್ಮ ಹತ್ರ ಇದೆ ಅಣ್ಣ.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇಲ್ಲ ಅಣ್ಣ, ಲ್ಯಾಪ್ಸ್ ಆಗೈತಿ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆಯಾ?
ಹ್ಞೂ, ತಗೋರು ಮಾಡಿಸ್ಬೇಕು ಅಣ್ಣ ಹಾಂ ಇನ್ಸೂರೆನ್ಸ್.
ಓಕೆ, ಯಾರಾದರೂ ಕೇಳಿದ್ರೆ ನೀವೇನು ಮಾಡಿಸ್ಕೊಡ್ತೀರಾ ಹೆಂಗೆ?
ಇಲ್ಲ ಅಣ್ಣ, ಅವರೇ ಮಾಡಿಸ್ಬೇಕು ಅಣ್ಣ.
ಓಕೆ ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಅಣ್ಣ, ಗಾಡಿ ಇರೋದು ಬಸವ ಕಲ್ಯಾಣ ಇದೆ ಅಣ್ಣ.
ಯಾವುದು?
ಬಸವ ಕಲ್ಯಾಣ.
ಜಿಲ್ಲೆ, ತಾಲೂಕು?
ಜಿಲ್ಲೆ ಬೀದರ್ ಬರುತ್ತೆ ಅಣ್ಣ.
ಬೀದರ್ ಜಿಲ್ಲೆ.
ಬೀದರ್ ಜಿಲ್ಲೆ, ಬಸವ ಕಲ್ಯಾಣ ತಾಲೂಕು.
ಬಸವ ಕಲ್ಯಾಣ.
ಆ, ಅಣ್ಣ, ನಮ್ಮ ಸ್ವಂತ ಊರು ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ.
ಹಾಂ ಹಾಂ
ನಾವು ಈ ಕಡೆ ಅಣ್ಣ ಸದ್ಯ ಇರೋದಣ್ಣ ನಾವು.
ಓಕೆ, ನೀವು ಗಾಡಿ ಎಲ್ಲಿರುತ್ತೋ ಅದನ್ನು ಹೇಳಿ ಸಾಕು.
ಹ್ಞೂ, ನಾ ಗಾಡಿ ಇರೋದಂದ್ರೆ ಇಲ್ಲಿ ಬಸವ ಕಲ್ಯಾಣ.
ಓಕೆ ಓಕೆ, ಈಗ ಏನು ಹೇಳ್ತೀರಿ ಗಾಡಿ ರೇಟು?
ಹ್ಞೂ, ಗಾಡಿಗೆ ಅಣ್ಣ ನಲವತ್ತೆರಡು ಹೇಳ್ತಾ ಇದ್ದೆ ಅಣ್ಣ.
ಹ್ಞೂ
ನಿಮ್ಮ ಕಡೆಯಿಂದ ಬಂದು ಸ್ವಲ್ಪ ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಹಂಗೇನಿಲ್ಲ.
ನಲವತ್ತೆರಡಾ?
ಹಾಂ. ಬಿ ಎಸ್ ಫೋರ್ ಇದೆ ಅಣ್ಣ ಅದು.
ಕಮ್ಮಿ ಮಾಡಿರಿ, ಇನ್ಸೂರೆನ್ಸ್ ಬೇರೆ ಇಲ್ಲ.
ಇಲ್ಲ ನಾವು ಇದು ನಾವೇನು ಭಾಳ ರಫ್ ಅಂತ ಹೊಡೆದಿಲ್ಲ, ಏನು ಹೊಡೆದಿಲ್ಲ. ಬಿ ಎಸ್ ಫೋರ್ದು ಸ್ವಲ್ಪ ಸ್ಟಾರ್ಟ್ರ್, ಎರಡು ಟೈರ್ ಹೊಸವು, ಎರಡು ಟ್ಯೂಬ್ ಹೊಸವು ಅಣ್ಣ.
ಅಲ್ಲ, ಅರ್ಥ ಆಯಿತು, ಬಟ್ ನಿಮ್ಮ ರೇಟಿಗೆ ಗೇರ್ ಗಾಡಿನೇ ಬರುತ್ತೆ ಕರೆಕ್ಟಾ?
ಹ್ಞೂ ಹಾಂ.
ಹಾಗಾಗಿ ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ.
ನೀವೇ ಹೇಳಿ ಅಣ್ಣ.
ಅಲ್ಲ, ನಾವು ಹೇಳಕ್ಕೆ ಬರಲ್ಲ, ಈಗ ಗಾಡಿ ನಾವು ನೋಡಿದ್ರೆ ಹೆಂಗೆ ಹೇಳಕ್ಕೆ ಬರುತ್ತಿಲ್ಲ, ಹಾಗಾಗಿ ಈಗ
ಹಾಂ. ಹ್ಞೂ ಹ್ಞೂ ಹಾಂ, ಗಾಡಿ ಚೆನ್ನಾಗಿದೆ ಅಣ್ಣ. ಮತ್ತೇನು ಅಣ್ಣ, ಗಾಡಿಗೇನು ಚೆನ್ನಾಗಿಲ್ಲಪ್ಪ ಅಂತಂದರೆ ಹೆಂಗೆ ಬೇಕಾದ್ರೆ ಹಂಗೆ ಹೇಳ್ತಿದ್ದೀವಿ.
ಹ್ಞೂ
ಗಾಡಿ ಶೋರೂಮ್ ಕಂಡೀಷನ್ ಇದೆ ಅಣ್ಣ.
ಹ್ಞೂ
ಎಲ್ಲಿ ಲೋಕಲ್ ಗ್ಯಾರೇಜಲ್ಲಿ ಹೋಗಿ ಎಲ್ಲಿ ಅದು ಏನು ಬೋಲ್ಟು ಚಲೋ ಏನು ಚಲೋ ಹೋದ್ರೆ ಅಲ್ಲಿ ಸಂಜೆ ಒಂದೇ ಹೋಗ್ಯದ, ಮತ್ತೆ ಏನಿಲ್ಲ ಗಾಡಿ.
ಓಕೆ ಓಕೆ ಈಗ ನೀವು ಹೇಳೋ ಲೆಕ್ಕಾಚಾರಕ್ಕೆ ಗಾಡಿ ಚೆನ್ನಾಗಿದೆ, ಓಕೆ, ಇಲ್ಲಂತೇನಿಲ್ಲ.
ಹ್ಞೂ ಹಾಂ, ಪಿನ್ ಟು ಪಿನ್ ಚೆನ್ನಾಗಿದೆ ಅಣ್ಣ ಗಾಡಿ.
ಬಟ್ ಏನಂದರೆ ಈಗ ಹತ್ತೊಂಬತ್ತರ ಮಾಡಲಿಗೆ ನಲವತ್ತೆರಡು ಸಾವಿರಕ್ಕೆ ಗೇರ್ ಗಾಡಿನೇ ಬರುತ್ತೆ, ಹಾಗಾಗಿ ಹೇಳ್ತಿರೋದು.
ಹ್ಞೂ ಸರ್, ಅದು ಬಿ ಎಸ್ ಫೋರ್ ಗಾಡಿ ಅಲ್ಲ ಅಣ್ಣ, ಅದು ಬಿ ಎಸ್ ಫೋರ್ ಗಾಡಿ ಅಲ್ಲ.
ಹೌದು, ನಾನು ಹೇಳ್ತಿರೋ ಬಿ ಎಸ್ ಫೋರೇ, ಬಟ್ ಗೇರ್ ಗಾಡಿನೇ ಬರುತ್ತೆ.
ಹಾಂ.
ಕಮ್ಮಿ ಮಾಡಿದರೆ ನಿಮಗೆ ಬೇಗ ಸೇಲ್ ಆಗುತ್ತೆ ಅಂತ ಹೇಳಿದೆ ಅಷ್ಟೇ.
ಆಯ್ತು ಅಣ್ಣ, ಒಂದು ಮೂವತ್ತೆಂಟನ್ನು ಬರಲ್ಲ ಅಣ್ಣ ಲಾಸ್ಟ್.
ಹ್ಞೂ ಮೂವತ್ತೆಂಟು.
ಹಾಂ, ಚೆನ್ನಾಗಿದೆ ಅಣ್ಣ ಗಾಡಿ, ಅದು ಚೆನ್ನಾಗಿಲ್ಲ ಅಂದ್ರೆ.
ಸರಿ, ನೋಡೋಣ, ಆಯಿತು, ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ಗೆ.
ಹಾಂ, ಓಕೆ ಅಣ್ಣ.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಅಣ್ಣ.
ಸರಿ ಸರ್, ಆಯಿತು.
ಕೇಳಿಸ್ಕೊಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಡ್ತಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಜಸ್ಟ್ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತದೆ ವೀಕ್ಷಕರೇ. Thank you.